Good morning friends, welcome back to my channel. ಇವತ್ತು ಸಾಬುದಾನಿ ಹಪ್ಪಳ ಹೇಗೆ ಮಾಡೋದಂತ ಹೇಳ ಹೇಳ್ತಾ ಇದ್ದೀನಿ. ತುಂಬ ಸುಲಭ ಫ್ರೆಂಡ್ಸ್ ಇದು ಮಾಡೋದು. ಮೊದಲು ಹಿಂದಿನ ದಿನ ನಮ್ಗೆ ಎಷ್ಟು ಬೇಕೋ ಅಳತೆ ತೊಗೊಂಡು ಸಾಬುದಾನಿಯನ್ನು, ಸಾಬುದಾನಿ ಅಂದರೆ ಸಬ್ಬಕ್ಕಿ, ನೆನೆ ಇಡ್ಬೇಕು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು. ಆಮೇಲೆ ಮಾ ಮರುದಿನ ಏನು ಮಾಡ್ಬೇಕಂದ್ರೆ ನಮಗೆ ಸಾಬುದಾನಿ ಜೊತೆ ಸ್ವಲ್ಪ ಆಲೂಗಡ್ಡೆ ಹಾಕಿದ್ರೆ ಟೇಸ್ಟಿಯಾಗಿರ್ತದೆ ಅಂಥೇಳಿ ಒಂದೆರಡು ಅಥವಾ ಮೂರು ಆಲೂಗಡ್ಡೆನ ಸಣ್ಣದಾಗಿ ತುರ್ಕೊಂಡು ತುರ್ಕೊಂಡ್ಮೇಲೆ ನೀರು ಕಾಯಕ್ಕಿಡ್ಬೇಕು. ಒಂದಕ್ಕೆ ಮೂರು ಪಟ್ಟು ನೀರು ಇಡ್ಬೇಕು. ಸಾಬುದಾನಿ ನಾವು ಎಷ್ಟು ನೆನೆ ಇಟ್ಟಿರ್ತೀವಲ್ಲ ಅದ್ರದ್ದು ಅದ್ರಕ್ಕೆ ಮೂರು ಪಟ್ಟು ನೆನೆ ಇಟ್ಟು ಕುದ್ದಾದಮೇಲೆ ಉಪ್ಪು ಆಮೇಲೆ ಅದೆಲ್ಲ ಹಾಕಿ ಬಿಸಿಲಲ್ಲಿ ಒಣಗಿ ಹಾಕಬೇಕು. ಒಳ್ಳೆ ಕಾಜಿನ ಹಪ್ಪಳ ಥರ ಆಗ್ತವೆ ಫ್ರೆಂಡ್ಸ್, ಅವು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಹಾಕಿದ್ಮೇಲೆ ಬಿಸಿಲಲ್ಲಿ ಹಾಕಿ ಒಂದು ಫುಲ್ಲು ಡೇ ಒಣಗಿಸ್ಬಿಟ್ಟು ತೆಗೆದ್ರು ತೆಗೆದು ಮತ್ತು ಮಾರನೇ ದಿನ ಇನ್ನೂ ಒಂದು ಸ್ವಲ್ಪ ಒಣಗಿಸಿ ಎಣ್ಣೆಲಿ ಕರೆದ್ರೆ ಟೇಸ್ಟಿಯಾಗಿರೋ ಸಾಬುದಾನಿ ಹಪ್ಪಳ ರೆಡಿ. ಮತ್ತು ಇನ್ನೂ ಒಂದು ಫ್ರೆಂಡ್ಸ್, ನಾನು ಮರ್ತಿದ್ದೆ ಆವಾಗ ಹೇಳೋವಾಗ, ಬೇಕಂದರೆ ಟೇಸ್ಟ್ಗೆ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು, ಇಲ್ಲ ಅಂದ್ರೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಅಂತ ಇರುತ್ತಲ್ಲ ಅದನ್ನೂ ಹಾಕ್ಬೋದು. ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಫುಲ್ಲು ನೋಡ್ಬೇಕು ಫ್ರೆಂಡ್ಸ್, ತುಂಬ ಟೇಸ್ಟಿ ಅಂದರೆ tasty. Okay, bye friends, thanks for watching.